SC ಒಳ ಮೀಸಲಾತಿ ದತ್ತಾಂಶ ಸಂಗ್ರಹಿಸದೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ, ಜನಗಣತಿ ಮಾಡದೇನೆ ಮನೆಗೆ ಸುಮ್ಸುಮ್ನೆ ಚೀಟಿ ಅಂಟಿಸಿ ಹೋಗ್ತಾ ಇದ್ದಾರೆ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಮೈತ್ರಿ ಪಕ್ಷದ ಕಡೆಯಿಂದ. ನೋಡಿ, ಜನಗಣತಿ ಮಾಡ್ತಾ ಇಲ್ಲ, ಬೇಕಾಬಿಟ್ಟಿ ಮನೆಗೆ ಚೀಟಿ ಅಂಟಿಸಿ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿಜೆಪಿ ಮತ್ತು ಜೆಡಿಎಸ್ ಮುಗಿಬಿದ್ದಿದೆ. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಡೋಂಗಿ ಸಮೀಕ್ಷೆ ಅಂತ ಕಿಡಿಕಾರ್ತಾ ಇದ್ದಾವೆ. ಪರಿಶಿಷ್ಟರ ಉದ್ಧಾರ ಮಾಡ್ತೀವಿ ಅಂತ ಹೋದಲ್ಲಿ ಬಂದಲ್ಲಿ ಬೊಗಳೆ ಬಿಡ್ತಾರೆ. ಜನರಿಂದ ಮಾಹಿತಿ ಪಡಿದೇನೆ ಚೀಟಿ ಅಂಟಿಸುವಂತ ಕೆಲಸ ಆಗ್ತಾ ಇದೆ. ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ಮತ್ತು ಡಿಸಿಎಂ ಇಬ್ಬರೂ ಕೂಡ ಮಗ್ನರಾಗಿದ್ದಾರೆ. ಯಾಕೆ ನಿಮ್ಮ ರಾಜಕೀಯ ಮೇಲಾಟಗಳಿಗೆ ಹಣ ಪೋಲು ಮಾಡ್ತಿದ್ದೀರಾ, ಮಾಡಬೇಡಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಜನಗಣತಿ ಮಾಡುವಂಥ ಸಂದರ್ಭದಲ್ಲಿ ಆ ನಿಯಮದ ಪ್ರಕಾರ ತೆರಳಬೇಕು, ಮಾಹಿತಿ ಪಡ್ಕೊಳ್ಬೇಕು, ಕರೆಕ್ಟಾಗಿ ಆದ ನಂತರದಲ್ಲಿ ಚೀಟಿ ಅಂಟಿಸ್ಬೇಕು. ಆದರೆ ಆ ಥರದ್ದು ಯಾವುದೋ ಕೆಲಸ ಆಗ್ತಾ ಇಲ್ಲ. ಯಾಕೆ ಸುಮ್ಮನೆ ದುಡ್ಡು ಹಾಳು ಮಾಡ್ತಾ ಇದ್ದೀರಾ? ಈಗ ಆಲ್ರೆಡಿ ಹಿಂದೆ ಮಾಡಿದಂಥ ಸಮೀಕ್ಷೆ ಏನಿದೆ ಅದಕ್ಕೇನೆ ಕೋಟ್ಯಾಂತರ ರೂಪಾಯಿ ಸುರಿದಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಈಗ ಎಗೇನ್ ಮತ್ತೆ ಇನ್ನೊಂದ್ಸಲ ಮಾಡ್ತಾ ಇದ್ದಾರೆ, ಅದು ಕೂಡ ಒಂದು ರೀತಿ ಬೇಕಾಬಿಟ್ಟಿ ಮಾಡ್ತಾ ಇದ್ದಾರೆ. ಪರಿಶಿಷ್ಟರು ಉದ್ಧಾರ ಮಾಡ್ತೀವಿ, ನಾವು ಬಡವರಿಗೆ ಒಳ್ಳೇದು ಮಾಡ್ತೀವಿ ಅಂತ ಬೊಗಳೆ ಬಿಡ್ತೀರಾ, ಹೇಗೆ ನೀವು ಜನರಿಂದ ಮಾಹಿತಿನ ಪಡ್ಕೊಳ್ಳದೆ ಚೀಟಿ ಅಂಟಿಸ್ತಾ ಇದ್ದೀರಾ ಅಂತೇಳಿ JDS ಮತ್ತು ಬಿಜೆಪಿ ಆಕ್ರೋಶ ಹೊರಹಾಕ್ತಾ ಇದೆ ಸರ್ಕಾರದ ವಿರುದ್ಧ. ಆಮೇಲೆ ಆ ಪೋಸ್ಟ್ ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಅದರಲ್ಲಿ ಎಲ್ಲ ವಿಚಾರ ಕೂಡ ಉಲ್ಲೇಖ ಮಾಡಿದ್ದಾರೆ. ಇದು ಸಮೀಕ್ಷೆ ಅಲ್ಲ, ಇದು ಸ್ಕ್ಯಾಮ್. ಜನರ ಜಾತಿಯ ವಿಚಾರವನ್ನ ಮುಂದಿಟ್ಕೊಂಡು ಅವ್ರದ್ದು ಯಾವ ಜಾತಿ ಏನೂ ಕೇಳದೇನೆ, ಏನೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ದೇನೆ ಸುಮ್ಮನೆ ಹೋಗಿ ಚೀಟಿ ಅಂಟಿಸ್ ಬರ್ತಾ ಇದ್ದೀರಾ, ಯಾಕೆ ದುಡ್ಡು ಪೋಲು ಮಾಡ್ತಾ ಇದ್ದೀರಾ, ಮಾಡಬೇಡಿ ಅಂತ ಸರ್ಕಾರಕ್ಕೆ ಉಗಿತಾ ಇದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ನವರು. ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ ಬೆಂಗಳೂರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ನಾನು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ BYV ಹೇಳಿದ್ದಾರೆ. ನೋಡಿ, ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ನನ್ನ ಕೆಲಸದ ಬಗ್ಗೆ ಹೈಕಮಾಂಡ್ ನಾಯಕರಿಗೂ ಕೂಡ ಗೊತ್ತು ನಾನೇನು ಮಾಡ್ತಾ ಇದ್ದೀನಿ ಅಂತ. ಈಗಾಗಲೇ ವರಿಷ್ಠರು ನನಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ, ಬೇಕಾದ್ರೆ ನಿಮಗೂ ತೋರಿಸ್ತೀನಿ. ನಾನು ಒಂದಿನನೂ ಏನು ಕೆಲಸ ಮಾಡದೆ ಖಾಲಿ ಕೂತ್ಕೊಂಡಿಲ್ಲ. ನನ್ನ ಕೆಲಸದ ಬಗ್ಗೆ ನಮ್ಮ ಕಾರ್ಯಕರ್ತರಿಗೂ ಕೂಡ ಸಮಾಧಾನ ಇದೆ. ಬದಲಾವಣೆ ಬಗ್ಗೆ ಹಿರಿಯರು ಆಕ್ಷೇಪ ವ್ಯಕ್ತಪಡಿಸ್ತಾ ಇರೋದಿದೆಯಲ್ಲ, ಅದೇನು ತಪ್ಪಲ್ಲ. ಎಲ್ಲವನ್ನೂ ನೋಡಿಕೊಂಡು ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಬೇಕೋ ಅದನ್ನು ತೆಗೆದುಕೊಳ್ಳುತ್ತೆ. ಅವ್ರು ಕೊಟ್ಟಿರುವಂಥ ಜವಾಬ್ದಾರಿ ಏನಿದೆ ಅದನ್ನು ನಾನು ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದೀನಿ, ಪಕ್ಷ ಸಂಘಟನೆ ಮಾಡ್ತಾ ಇದ್ದೀನಿ ಅನ್ನುವಂಥದ್ದು ಇದು ವಿಜಯೇಂದ್ರ ಅವರ ವರ್ಷನ್. ಮತ್ತೊಂದು ಕಡೆ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿರುವಂಥದ್ದೇ ಇಷ್ಟ ಇಲ್ವಲ್ಲ, ಆ ರೆಬೆಲ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂಥವ್ರು ಹೇಳ್ತಾ ಇರೋದು ಬೇರೆ. ರಾಜ್ಯದಲ್ಲಿ ಬಿಜೆಪಿ ಪಕ್ಷ ನೆಲಕಚ್ತಾ ಇದೆ, ಯಾವುದೇ ತರದಾದಂಥ ಪಕ್ಷ ಸಂಘಟನೆ ಆಗ್ತಾ ಇಲ್ಲ.
ಅವರ ಕಪಿಮುಷ್ಟಿಯಿಂದ ಬಿಜೆಪಿ ಪಕ್ಷವನ್ನ ಹೊರಗಡೆ ತಂದು ರಾಜ್ಯಾಧ್ಯಕ್ಷರನ್ನ ಬದಲಾಯಿಸಿದ್ರೆ ಮಾತ್ರ ಬಿಜೆಪಿ ಪಕ್ಷ ಮುಂಬರುವಂಥ ದಿನಗಳಲ್ಲಿ ಮತ್ತೆ ಎಗೇನ್ ಅಧಿಕಾರ ಸ್ವೀಕರಿಸಬಹುದು. ಹಾಗಾಗಿ ಅವರನ್ನ ಚೇಂಜ್ ಮಾಡಿ ಅನ್ನುವಂಥ ಒತ್ತಾಯವನ್ನ ಹಿರಿಯ ನಾಯಕರು ಮಾಡ್ತಾ ಇದ್ದಾರೆ.